ಮತ್ತೊಂದು ಕಡೆ ಆಡಳಿತ ಪಕ್ಷ ಜನಾಂದೋಲನ ಕಾರ್ಯಕ್ರಮ, ಜನರ ವಿಶ್ವಾಸನ ಕಳೆದುಕೊಂಡಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಜನರ ವಿಶ್ವಾಸವನ್ನ ಮರ ಮರಳಿ ಪಡಿತಕ್ಕಂಥ ಒಂದು ಪ್ರಯತ್ನ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆ ಜನಾಂದೋಲನ ಕಾರ್ಯಕ್ರಮ. ಮೈಸೂರು ಹತ್ತನೇ ತಾರೀಕು ನಮ್ಮ ಪಾದಯಾತ್ರೆ ಸಮಾರೋಪ, ಒಂಬತ್ತನೇ ತಾರೀಕು ಕಾಂಗ್ರೆಸ್ ಅವರದು. ಸ್ವತಃ ಮುಖ್ಯಮಂತ್ರಿಗಳು Siddaramaiah ನವರು ಮೂರು ದಿನ ಮೈಸೂರಿನಲ್ಲಿದ್ದರು. ಜನ ಸೇರಿಸ್ಬೇಕು, ದೊಡ್ಡ ಸಂಖ್ಯೆಯಲ್ಲಿ ದೊಡ್ಡ ಸಮಾವೇಶ ಮಾಡಬೇಕು, ತಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತೇಳಿ ಸ್ವತಃ Siddaramaiah ಮುಖ್ಯಮಂತ್ರಿಗಳು ಅಲ್ಲಿ ಬಂದು ಕೂತಿದ್ರು. ಆದರೆ ಒಂದು ಕಾಂಗ್ರೆಸ್ಸಿನ ಸಮಾವೇಶದ ಜನಾಂದೋಲನದ ಗುಟ್ಟು ಒಂದು ಗೊತ್ತಿರಲಿ, ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಹೋರಾಟಕ್ಕೆ ಒಂದು ಶೆಡ್ ಶೆಡ್ ಹೊಡಿಬೇಕು, ತೊಡೆ ತಟ್ಟಬೇಕು ಅಂತಕ್ಕಂಥ ಒಂದು ಉದ್ದೇಶ ಇದ್ರೆ, ಮತ್ತೊಂದು ಕಡೆ ಏನೋ ಮುಖ್ಯಮಂತ್ರಿಗಳ ಕುರ್ಚಿ ಅಲ್ಲಾಡ್ತಾ ಇದೆಯಲ್ಲ, ಯಾರು ಮುಖ್ಯಮಂತ್ರಿಗಳ ಕುರ್ಚಿಯನ್ನು ಅಲ್ಲಾಡಿಸ್ತಾ ಇರ್ತಕ್ಕಂಥವ್ರು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಮುಖ್ಯಮಂತ್ರಿಗಳು Siddaramaiah ನವರ ಕುರ್ಚಿ ಅಲ್ಲಾಡಿಸ್ತಾ ಇರ್ತಕ್ಕಂಥದ್ದು ಸ್ವತಃ ಆ ಪಕ್ಷದ ಮುಖಂಡರುಗಳು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಆದಿಯಾಗಿ, ಮತ್ತೊಂದು ಕಡೆ ಆಡಳಿತ ಪಕ್ಷ ಜನಾಂದೋಲನ ಕಾರ್ಯಕ್ರಮ, ಜನರ ವಿಶ್ವಾಸನ ಕಳೆದುಕೊಂಡಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಜನರ ವಿಶ್ವಾಸವನ್ನ ಮರ ಮರಳಿ ಪಡಿತಕ್ಕಂಥ ಒಂದು ಪ್ರಯತ್ನ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆ ಜನಾಂದೋಲನ ಕಾರ್ಯಕ್ರಮ. ಮೈಸೂರು ಹತ್ತನೇ ತಾರೀಕು ನಮ್ಮ ಪಾದಯಾತ್ರೆ ಸಮಾರೋಪ, ಒಂಬತ್ತನೇ ತಾರೀಕು ಕಾಂಗ್ರೆಸ್ ಅವರದು. ಸ್ವತಃ ಮುಖ್ಯಮಂತ್ರಿಗಳು Siddaramaiah ನವರು ಮೂರು ದಿನ ಮೈಸೂರಿನಲ್ಲಿದ್ದರು. ಜನ ಸೇರಿಸ್ಬೇಕು, ದೊಡ್ಡ ಸಂಖ್ಯೆಯಲ್ಲಿ ದೊಡ್ಡ ಸಮಾವೇಶ ಮಾಡಬೇಕು, ತಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತೇಳಿ ಸ್ವತಃ Siddaramaiah ಮುಖ್ಯಮಂತ್ರಿಗಳು ಅಲ್ಲಿ ಬಂದು ಕೂತಿದ್ರು. ಆದರೆ ಒಂದು ಕಾಂಗ್ರೆಸ್ಸಿನ ಸಮಾವೇಶದ ಜನಾಂದೋಲನದ ಗುಟ್ಟು ಒಂದು ಗೊತ್ತಿರಲಿ, ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಹೋರಾಟಕ್ಕೆ ಒಂದು ಶೆಡ್ ಶೆಡ್ ಹೊಡಿಬೇಕು, ತೊಡೆ ತಟ್ಟಬೇಕು ಅಂತಕ್ಕಂಥ ಒಂದು ಉದ್ದೇಶ ಇದ್ರೆ, ಮತ್ತೊಂದು ಕಡೆ ಏನೋ ಮುಖ್ಯಮಂತ್ರಿಗಳ ಕುರ್ಚಿ ಅಲ್ಲಾಡ್ತಾ ಇದೆಯಲ್ಲ, ಯಾರು ಮುಖ್ಯಮಂತ್ರಿಗಳ ಕುರ್ಚಿಯನ್ನು ಅಲ್ಲಾಡಿಸ್ತಾ ಇರ್ತಕ್ಕಂಥವ್ರು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಮುಖ್ಯಮಂತ್ರಿಗಳು Siddaramaiah ನವರ ಕುರ್ಚಿ ಅಲ್ಲಾಡಿಸ್ತಾ ಇರ್ತಕ್ಕಂಥದ್ದು ಸ್ವತಃ ಆ ಪಕ್ಷದ ಮುಖಂಡರುಗಳು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಆದಿಯಾಗಿ.